ಯಾಸಿನ್ ಕಿತ್ತೂರ್ ಸಾರಥ್ಯದ Hay-Malaprabha ಯೂಟ್ಯೂಬ್ಗೆ ಸ್ವಾಗತ. ನಾನು ನಿಮ್ಮ ಸೃಷ್ಟಿ ತಡ್ಕೋ. ನೈಜತೆ ಹೊಂದಿದ ನೇರ ದಿಟ್ಟ ನಿರಂತರ ಸುದ್ದಿಗಳ ಜೊತೆ ಮನರಂಜನಾ ಸುದ್ದಿಗಳನ್ನು ಕೊಡ್ತಾ ಇದ್ದೀವಿ, ವೀಕ್ಷಿಸಿ.
ಅಮ್ಮಯ್ಯ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ಮೋರೆ.
ಮಲ್ಲಮ್ಮನ ಬೆಳವಡಿ ಗ್ರಾಮದ ರಾಣಿ ಮಲ್ಲಮ್ಮ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ವೈದ್ಯ ಉಚಿತ ಶಿಬಿರದ ಸಮಾರೋಪ ಕಾರ್ಯಕ್ರಮ ದಿನಾಂಕ 22ರಂದು ಗುರುವಾರ ಬೆಳಿಗ್ಗೆ 9 ಗಂಟೆಗೆ ಜರುಗಿತು. ದಿವ್ಯ ಸಾನ್ನಿಧ್ಯವನ್ನು ವೇದಮೂರ್ತಿ ರಾಚಯ್ಯ ಸ್ವಾಮಿ ರೊಟ್ಟೈನವರ್ ಮಠ್ ವಹಿಸಿದ್ದರು. ಶಿಬಿರದ ಯೋಗಗುರು ಡಾಕ್ಟರ್ ಸಂಗಮೇಶ್ ಸವದತ್ತಿಮಠ್ ಮಾತನಾಡುತ್ತಾ, ಯೋಗದಿಂದ ರೋಗಮುಕ್ತಿ ಎನ್ನುವಂತೆ ಔಷಧಿ ಇಲ್ಲದೆ ಕೇವಲ ಯೋಗ, ವ್ಯಾಯಾಮ ಹಾಗೂ ಆಹಾರ ಪದ್ಧತಿಗಳನ್ನು ಪ್ರತಿಯೊಬ್ಬ ಮನುಷ್ಯ ತನ್ನ ಜೀವನದಲ್ಲಿ ರೂಢಿಸಿಕೊಂಡರೆ ಆತ ಯಾವತ್ತೂ ರೋಗಿಯಾಗಲಾರ ಎಂದು ಶಿಬಿರಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಯೋಗವನ್ನು ಆಯೋಜನೆ ಮಾಡಲಾಯಿತು. ಇದಕ್ಕೆ ಮೊದಲನೇದಾಗಿ ಸವಿತಾ ಪಾಟೀಲ್ ಅವರು ನಮ್ಮ ಕ್ಲಾಸ್ ನಡಿಬೇಕಾದ್ರೆ ಬಂದು ಕೇಳಿದರು, ಗುರೂಜಿ ಹಿಂಗೆ ಹಿಂಗೆ ಒಂದು ಕ್ಲಾಸ್ ಮಾಡ್ಬೇಕು ಮಾಡಿದ್ದೀವಿ ಅಂತ ಕೇಳಿದರು. ಆಯ್ತು ಮಾಡೋಣ ತಗೊಳ್ಳಿ ಅಂತ ಹೇಳಿದೆ. ಆಮೇಲೆ ಅದನ್ನು ನಾ ಏನು ತಿಳ್ಕೊಂಡಿದ್ದೆ ಅಷ್ಟೇ, ಸುಮ್ಮನೆ ಅಂತ ಇದ್ದಾರೆ, ಅಷ್ಟು ಮಾಡೋಕೆ ಈಸಿ ಇಲ್ಲ ಅಂತ ತಿಳ್ಕೊಂಡು ಸುಮ್ಮನೆ ಆಗಿದ್ದೆ. ಆದ್ರೆ ನಿಂತ ಅವ್ರು ಕಂಟಿನ್ಯೂಸ್ ಆಗಿ ಜೊತೆ ಫೋನಲ್ಲಿ ಮಾತಾಡೋದು, ಕೇಳೋದು, ಹೇಳೋದು ಮಾಡಿ ಅದನ್ನು ಮಾಡೇ ಮಾಡೋಣ ಅಂತ ಹೇಳಿ ಅಲ್ಲಿರುವಂಥ ಎಲ್ಲ ರೂವಾರಿಗಳನ್ನು, ಹಿರಿಯರನ್ನು, ಇಲ್ಲೊಂದು ಯೋಗ ಆಸಕ್ತಿ.
ಅಧ್ಯಕ್ಷತೆಯನ್ನು ಶ್ರೀ ಈಶಪ್ರಭು ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯಾದ ಮಮ ಕಾಡೇಶ್ನವರ್ ವಹಿಸಿದ್ದರು. ಹಿರಿಯ ನಾಗರಿಕರ ಹಿತರಕ್ಷಣಾ ಸಮಿತಿ ಅಧ್ಯಕ್ಷೆಯಾದ ಶ್ರೀಮತಿ ಸವಿತಾ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ದೇಶದಲ್ಲಿ ಇಂತಹ ಶಿಬಿರಗಳು ಮಾನವ ಕುಲಕ್ಕೆ ಸನ್ಮಾರ್ಗದ ಹಾದಿಯ ಜೊತೆಗೆ ಸದೃಢ ದೇಶ ಕಟ್ಟಲಿಕ್ಕೆ ಸಹಾಯಕಾರಿಗಳಾಗಿವೆ ಎಂದು ತಿಳಿಸಿದರು.
ನನಗೆ ಸಪೋರ್ಟನ್ನು ಮಾಡಿದರು. ಅದಕ್ಕಾಗಿ ಈ ಒಂದು ಯೋಗ ಶಿಬಿರವನ್ನು ಇಲ್ಲಿ ಹಮ್ಮಿಕೊಂಡಿವಿ. ಇದರ ಒಂದು ಮುಖ್ಯ ಉದ್ದೇಶ ಏನಂತಂದ್ರೆ, ಸರ್ ಹೇಳ್ತಾ ಇದ್ರು, ನಾವೇನಂದ್ರೆ ಆರೋಗ್ಯದ ಕಡೆ ಹೆಚ್ಚಿಗೆ ಒಂದು ಗಮನವನ್ನು ಕೊಡಬೇಕು, ಆರೋಗ್ಯವೇ ಭಾಗ್ಯ ಅನ್ನುವಂಥ ಮಾತನ್ನು ಡಾಕ್ಟರ್ ಸಂಗಮೇಶ್ ಸವದತ್ತಿ ಮಠ ಸರ್ ಅವರು ದಿನ ಹೇಳ್ತಾ ಇದ್ರು.
2015 ಜೂನ್ 21ಕ್ಕೆ ನಾವು ಯೋಗ ಜೂನ್ 21ನ್ನ ಇಂಟರ್ನ್ಯಾಷನಲ್ ಯೋಗ ಡೇ ಅಂತ ಹೇಳಿ ಮಾಡ್ತೀವಿ. ಈ ಇಂಟರ್ನ್ಯಾಷನಲ್ ಯೋಗ ಡೇ ಜೂನ್ 21ನ್ನ ನಾವು ಯಾಕೆ ಮಾಡ್ಕೊಂಡಿವಿ ಅಂತಂದ್ರೆ, ಹಗಲು ಮತ್ತು ರಾತ್ರಿ ಯಾವಾಗ ಸಮಾನವಾಗಿರುವುದಕ್ಕಾಗಿ.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಈರಣ್ಣ ಕರಿಕಟ್ಟಿ, ಪ್ರಾಚಾರ್ಯ ಮಹಂತೇಶ್ ಉಪ್ಪಿನ್, ಮಲ್ಲಿಕಾರ್ಜುನ್ ಬರ್ಮನ್ನವರ್, ಶಂಕರ್ ಎಳ್ಳೂರ್, ಜಗದೀಶ್ ಅಂಗಡಿ, ರವಿ ಮುರುಗೋಡ್, ಹನುಮಂತ್ ಕಕ್ಕೈನವರ್, ರವಿ ವಾರಿ, ಸೋಮು ಮಾರಪ್ಪನವರ್, ಪ್ರಕಾಶ್ ಬಸರ್ಕೋಡ್, ಬಸವರಾಜ್ ಕೋಟ್ಗಿ ಉಪಸ್ಥಿತರಿದ್ದರು. ಯೋಗ ಗುರುಗಳಾದ ಡಾಕ್ಟರ್ ಸಂಗಮೇಶ್ ಸವದತ್ತಿಮಠ್ ಅವರನ್ನು ಸನ್ಮಾನಿಸಲಾಯಿತು.
ಶಿಬಿರಾರ್ಥಿಗಳಿಗೂ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತಾ.
ಕಳೆದ 7 ದಿವಸಗಳ ಉಚಿತ ವೈದ್ಯ ಯೋಗ ಶಿಬಿರದಲ್ಲಿ ಭಾಗವಹಿಸಿದ ಶಿಬಿರಾರ್ಥಿಗಳು ತಮ್ಮ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮವನ್ನು ವೀರೇಶ್ ಕಾಡಿಶ್ನವರ್ ನಿರೂಪಿಸಿದರು ಮತ್ತು ನೇತ್ರಾ ಬಿಸರಳ್ಳಿ ವಂದಿಸಿದರು.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ Hay-Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.